ನಮಸ್ಕಾರ ರೀ ಎಲ್ಲರಿಗೂ. ಇವಕ್ಕೆ ಗುರೆಳ್ಳಿ ಅಂತಾರೆ ರೀ. ನಮ್ಮ ಉತ್ತರ ಕರ್ನಾಟಕ ಸೈಡ ಸಜ್ಜಿ ರೊಟ್ಟಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ, ಆಮೇಲೆ ಪಲ್ಯಗಳಿಗೆ ಈ ಗುರೆಳ್ಳಿ ಹಿಂಡಿಯನ್ನು ನಾವು ಹಾಕ್ತೀವಿ ರೀ. ಈ ಗುರೆಳ್ಳಿ ಹಿಂಡಿಯನ್ನು ಯಾವ ರೀತಿ ಮಾಡೋದು, ಆಮೇಲೆ ಈ ಗುರೆಳ್ಳಿ ಹಿಂಡಿ ತಿನ್ನೋದ್ರಿಂತ ಆಗುವಂಥ ಆರೋಗ್ಯದ ಲಾಭಗಳು ಯಾವ್ಯಾವು ಅನ್ನೋದನ್ನು ತಿಳಿತಾ ಹೋಗೋಣ ಬರ್ರಿ. ನೋಡಿರಿ, ಇಲ್ಲಿ ನಾನು ಮೊದಲಿಗೆ ಈ ಗುರೆಳ್ಳನ್ನು ಸ್ವಚ್ಛವಾಗಿ ತೊಳ್ಕೊಂಡೇನಿ ರೀ. ಇದ್ರೊಳಗೆ ಸಣ್ಣ ಹಳ್ಳು ಇರ್ತಾವೆ ರೀ. ನೀರೊಳಗೆ ಹಾಕಿದಾಗ ಈ ಗುರೆಳ್ಳ ಮ್ಯಾಲೆ ಬರ್ತಾವೆ ರೀ. ಅವಾಗ ಇದನ್ನು ಮೇಲೆ ಬಂದಂಥ ಗುರೆಳ್ಳನ್ನ ತೆಗೆದಿಟ್ಕೊಂಡು ಒಂದಿನ ಬಿಸಿಲಿಗೆ ಒಣಗಿಸ್ರಿ. ಆಮೇಲೆ ಇದನ್ನು ಸ್ವಚ್ಛ ಮಾಡಿಕೊಂಡು ಇವಾಗ ತವಿ ಕಾದದ್ರಿ, ಇದ್ರೊಳಗೆ ಇದನ್ನು ಹುರ್ಕೊಂಡ್ರಿ. ಎಣ್ಣೆಯೊಳಗೆ ಜೀರಿಗೆ ಸಾಸ್ವೆ ಹಾಕಿದಾಗ ಹೆಂಗೆ ಚಟ್ಪಟ್ ಅಂತ ಸಿಡಿತಾವಲ್ಲ ರೀ, ಅದೇ ರೀತಿ ಈ ಗುರೆಳ್ಳನು ಬಿಸಿ ಆದ ನಂತರ ಸಿಡಿತಾವ್ರಿ. ಹಂಗೆ ಸಿಡಿದ್ರೆ ಈ ಗುರೆಳ್ಳ ಹುರಿದಾವಂತ ಅರ್ಥ ರೀ. ಜಾಸ್ತಿ ಉರಿ ಇಡಾಕೆ ಹೋಗ್ಬೇಡ್ರಿ. ತವಿ ಕಾದ ನಂತರ ಮೀಡಿಯಮ್ ಉರಿಯಲ್ಲಿ ಅದನ್ನು ಆದಷ್ಟು ಹುರಿರಿ. ಈ ಗುರೆಳ್ಳನ್ನು ಚಟ್ನಿ ರೂಪದಲ್ಲಿ ಅಥವಾ ಎಣ್ಣೆ ರೂಪದಲ್ಲಿ ಸೇವನೆ ಮಾಡೋದ್ರಿಂದ ರೀ ಕೊಲೆಸ್ಟ್ರಾಲ ಕಡಿಮೆ ಆಕೈತ್ರಿ. ಆಮೇಲೆ ಈ ಗುರೆಳ್ಳು ಎಣ್ಣೆಯನ್ನು ನಮ್ಮ ಚರ್ಮಕ್ಕೆ ಹಚ್ಚೋದ್ರಿಂತ ನಮ್ಮ ಚರ್ಮದ ಕಾಂತಿನೂ ಜಾಸ್ತಿ ಆಕೈತ್ರಿ. ಈ ಗುರೆಳ್ಳಿನ ಎಣ್ಣೆ ನೋವು ನಿವಾರಕವಾಗೈತ್ರಿ. ಆಮೇಲೆ ಗಂಟುಗಳಾಗಿರ್ತಾವಲ್ರಿ, ಅದನ್ನು ಕರಗಿಸಾಕ ಈ ಗುರೆಳ್ಳಿನ ಎಣ್ಣೆಯನ್ನು ಬಳಸ್ತಾರೆ. ಗುರೆಳ್ಳ ನಮ್ಮ ಸೈಡ್ ಹೆಂಗೆ ಬೆಳಿತಾರಂದ್ರೆ ರಾಗಿ, ನವಣೆ, ಸಜ್ಜೆ, ಆಮ್ಯಾಗ ಹುರುಳಿ ಬೆಳೆಯೊಂದಿಗೆ ಇದನ್ನು ಮಿಶ್ರ ಬೆಳೆಯನ್ನಾಗಿ ಬೆಳಿತಾರೆ ರೀ. ಇದ್ರೊಳಗೆ ಹಳದಿ ಬಣ್ಣದ ಹೂಗಳು ಇರ್ತಾವೆ ರೀ. ಅವು ತುಂಬ ಆಕರ್ಷಣೀಯವಾಗಿರ್ತಾವೆ ರೀ. ವಿಶೇಷವಾಗಿ ಇದ್ರೊಳಗೆ ಪರಿಮಳ ಜಾಸ್ತಿ ಇರ್ತೈತೆ ರೀ ಆ ಹೂವಿನೊಳಗೆ. ಗುರೆಳ್ಳು ಅಥವಾ ಹುಚ್ಚೆಳ್ಳು ಚಟ್ನಿ ಪುಡಿ ಎಲ್ಲರಿಗೂ ಗೊತ್ತಿರ್ಬೋದು ರೀ. ಈ ಕಾಳುಗಳಿಂದ ಎಣ್ಣೆನೂ ತೆಗಿತಾರೆ ರೀ. ಇದ್ರೊಳಗೆ ಪ್ರೋಟೀನ, ಕಾರ್ಬೋಹೈಡ್ರೇಟ, ಫೈಬರ, ಕ್ಯಾಲ್ಸಿಯಮ್ಮ, ವಿಟಮಿನ್ಗಳು ಇರ್ತಾವೆ ರೀ. ಹುಚ್ಚೆಳ್ಳು ಚಟ್ನಿ ಹಾಗೂ ಹುಚ್ಚೆಳ್ಳು ಎಣ್ಣೆ ಆರೋಗ್ಯಕ್ಕೆ ಹಿತಕರವಾಗಿರ್ತದೆ ರೀ. ನಮ್ಮ ಸೈಡ್ ಅದಕ್ಕೆ ಗುರೆಳ್ಳು ಹಿಂಡಿ, ಗುರೆಳ್ಳು ಚಟ್ನಿ ಅಂತ ಕರಿತೀವಿ ರೀ. ಈ ಗುರೆಳ್ಳನ್ನು ನಮ್ಮ ಕನ್ನಡದಾಗ ರೀ ಗುರೆಳ್ಳು ಅಂತ ಕರಿತೇವೆ ರೀ. ಆಮೇಲೆ ಕಾರೆಳ್ಳು ಅಂತ ಕರಿತೇವೆ ರೀ. ಕಾರ್ಯೋಳು ಅಂತಲೂ ಕರಿತೇವೆ ರೀ. ಆಮೇಲೆ ನಾವು ಸಂಸ್ಕೃತದೊಳಗೆ ಈ ಕಾಳುಗಳನ್ನು ರಾಮತೀಲ ಅಂತ ಕರಿತೇವೆ ರೀ. ಹಿಂದಿಯೊಳಗೆ ಮತ್ತು ಉರ್ದು ಒಳಗೆ ರೀ ಕಾರಳ ಅಂಥೇಳಿ ಕರಿತೇವೆ ರೀ. ನೋಡಿರಿ, ಹುರಿತಾ ಇದ್ದಾವೆ ರೀ. ಇನ್ನೊಂದು ಸ್ವಲ್ಪ ಹುರಿಲ್ರಿ. ಈ ಗುರೆಳ್ಳು ಹಿಂಡಿಯನ್ನು ನಾವು ಕೇವಲ ರೊಟ್ಟಿ ಒಳಗೆ ಮಾತ್ರ ಉಪಯೋಗಿಸಲ್ರಿ. ನಾವು ಬದನೆಕಾಯಿ ಪಲ್ಯ ಮಾಡಿದ್ರೆ, ಆಮೇಲೆ ಕುಂಬಳಕಾಯಿ ಪಲ್ಯಕ್ಕೆ, ಹೀರೆಕಾಯಿ ಪಲ್ಯಕ್ಕೆ, ಬೀನ್ಸ್ ಪಲ್ಯಕ್ಕೆ, ಆಮೇಲೆ ಗವಾರ್ಕಾಯಿ, ಹೀಗೆ ಸಾಕಷ್ಟು ಪಲ್ಯಗಳನ್ನ ಮಾಡುವಾಗ ಈ ಗುರೆಳ್ಳು ಹಿಂಡಿನೂ ಅದ್ರೊಳಗೆ ಸೇರಿಸ್ತೀವಿ ರೀ.
ಈ ಗುರೆಳ್ಳನ್ನು ಎಣ್ಣೆ ತೆಗೆದ ನಂತರ ಇದ್ರ ಹಿಂಡಿಯನ್ನು ದನ ಕರುಗಳಿಗೆ ಹಾಕ್ತಾರೆ ರೀ. ಗುರೆಳ್ಳಿನ ಹಿಂಡಿ ದನ ಕರುಗಳಿಗೆ ತುಂಬ ಒಳ್ಳೆಯದು ರೀ. ಹಾಲನ್ನು ಜಾಸ್ತಿ ಕೊಡ್ತಾವೆ ರೀ ಈ ಹಿಂಡಿಯನ್ನು ಹಾಕೋದ್ರಿಂದ ರೀ. ನೋಡಿರಿ, ಇವಾಗ ಗುರೆಳ್ಳ ಹುರಿದು ಹುರ್ಕೊಂಡಿವ್ರಿ. ಒಂದು ಸ್ವಲ್ಪ ಆರ್ಲ್ರಿ, ಆರಿದ ನಂತರ ಮಿಕ್ಸರ್ ಜಾರಿಗೆ ಹಾಕ್ಕೊಂಡ್ರಿ. ಈ ಗುರೆಳ್ಳಿನ ಎಣ್ಣೆಯನ್ನು ರೀ ಅಸ್ತಮಾ ಗುಣಪಡಿಸಾಕ ರೀ ಬಳಸ್ತಾರೆ ರೀ. ಮತ್ತು ಕೆಮ್ಮು, ಉಬ್ಬಸ ಮತ್ತು ಇನ್ನಿತರ ಶ್ವಾಸಕೋಶದ ಕಾರ್ಯಗಳನ್ನು ಸುಧಾರಿಸಾಕ ಬಳಸ್ತಾರೆ. ಇದು ಚರ್ಮ ಮತ್ತು ಕೂದಲಿನ ಸ್ಥಿತಿಗಳನ್ನು, ಆಮೇಲೆ ನಿದ್ರೆ ಹಾಗೂ ಹೃದಯದ ಆರೋಗ್ಯಕ್ಕೆ ತುಂಬ ಸಹಾಯ ಮಾಡ್ತೈತೆ ರೀ. ನೋಡಿರಿ, ಗುರೆಳ್ಳು ಹಿಂಡಿ ಮಾಡೋಕೆ ನಾನು ಮೊದಲಿಗೆ ಇಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಖಾರ ತೊಗೊಂಡೇನಿ ರೀ, ಒಂದು ಟೀ ಸ್ಪೂನ್ ಆಗುವಷ್ಟು ಉಪ್ಪು ತೊಗೊಂಡೇನಿ ರೀ, ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡೇನಿ ರೀ, ಒಂದು ಮೂರು ಬೆಳ್ಳುಳ್ಳಿಯನ್ನು ತೊಗೊಂಡ್ರಿ, ಒಂದು ಸ್ವಲ್ಪ ಕಲರಿಗೆ ಅರಿಶಿನವನ್ನು ತೊಗೊಂಡೇನಿ. ಈಗ ಇವನ್ನೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಗುರೆಳ್ಳಿ ಚಟ್ನಿ ರೆಡಿ ಆಕ್ಕೈತೆ ರೀ. ಈ ಗುರೆಳ್ಳೊಳಗೆ ರೀ ಕೊಬ್ಬಿನ ಆಮ್ಲ, ಆಮೇಲೆ ಲಿನೋಲಿಕ್ ರೀ, ಆಮೇಲೆ ನಿಯಾಸಿನ, ಒಲಿಕ್ ಆಮ್ಲ, ಕಾರ್ಬೋಹೈಡ್ರೇಟ್ಗಳು, ಆಮೇಲೆ ಪ್ರೋಟೀನ್ ರೀ, ಫೈಬರ್ಗಳು ರೀ, ಸ್ಟಿಯರಿಕ್ ಆಮ್ಲ ರೀ, ರಿಬೋಫ್ಲಾವಿನ್ ರೀ ಮತ್ತು ಆಸ್ಕೋರ್ಬಿಕ್ ಆಮ್ಲಗಳಂತಹ ಸೋಡಿಯಮ್ಮ, ಮ್ಯಾಗ್ನೇಸಿಯಮ್ಮ, ಸತು, ಕ್ಯಾಲ್ಸಿಯಮ್ಮ, ತಾಮ್ರ ಮತ್ತು ಪ್ರೋಟೀನ್ನಂತಹ ಪ್ರಮುಖ ಖನಿಜಗಳಲ್ಲಿ ಸಮೃದ್ಧವಾಗೈತ್ರಿ ಇದು. ಗುರೆಳ್ಳನ್ನ ಹಾಕ್ಕೊಂಡೇನಿ ರೀ. ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಕೆಂಪು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಖಾರ ಜಾಸ್ತಿ ಬೇಕನ್ನೋರು ಜಾಸ್ತಿ ಉಪಯೋಗಿಸ್ರಿ, ನಾನು ಸ್ವಲ್ಪ ಹಾಕ್ಕೊಂಡೇನಿ ರೀ. ಸ್ವಲ್ಪ ಅರಿಶಿನ ಹಾಕೋತೀನಿ ನೋಡಿರಿ. ಇವಾಗ ಎರಡು ಮೂರು ಬೆಳ್ಳುಳ್ಳಿಯನ್ನು ಈ ರೀತಿ ಹಾಕತ್ತೇನೆ ರೀ. ಸ್ವಲ್ಪ ಒಣ ಕರಿಬೇವು ಇದ್ದರೂ ಹಾಕ್ಬೋದು ರೀ. ಒಣ ಕರಿಬೇವು ಇಲ್ಲ, ಹಸಿ ಕರಿಬೇವು ಇದ್ರೆ ಅದು ಗಂಟು ಗಂಟು ಆಕೈತೆ ರೀ, ಅದಕ್ಕೆ ನಾನು ಹಾಕ್ತಾ ಇಲ್ಲ ರೀ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಈ ಗುರೆಳ್ಳಲ್ಲಿರುವಂತಹ ಒಮೆಗಾ ತ್ರೀ ರೀ ಕೊಬ್ಬಿನ ಆಮ್ಲ ಮತ್ತು ಲಿನೋಲಿಕ್ ಆಮ್ಲ ರೀ ಹೊಂದೈತ್ರಿ ಇದು. ಇದು ದೇಹದಲ್ಲಿನ ಕೊಲೆಸ್ಟ್ರಾಲನ್ನು ಸಮತೋಲನದೊಳಗಿಡ್ತದೆ ರೀ. ಇದ್ರೊಳಗಿರುವಂಥ ಮ್ಯಾಗ್ನೇಷಿಯಮ, ಪೊಟ್ಯಾಷಿಯಮ ಮತ್ತು ಸತು ರೀ, ಈ ಖನಿಜಗಳು ರೀ ಸಿರ್ಕಾಡಿಯನ್ ಲಯವನ್ನು ಸ್ಥಿರಗೊಳಿಸಿ ನಿದ್ದೆ ಮಾಡಲಿಕ್ಕೆ ಸಹಾಯವನ್ನು ಮಾಡ್ತದೆ ರೀ. ದೇಹಕ್ಕೆ ಸರಿಯಾದ ವಿಶ್ರಾಂತಿಯನ್ನು ದೊರಕಿಸ್ತದೆ ರೀ. ಮ್ಯಾಗ್ನೇಷಿಯಮ್ ಅಗತ್ಯವಿರುವ ಕೆಲವು ನರಪ್ರೇಕ್ಷಕಗಳ ಬಿಡುಗಡೆಯನ್ನು ಪ್ರೇರೇಪಿಸ್ತದೆ ರೀ. ಇದರಿಂದಾಗಿ ನಿದ್ರಾಹೀನತೆ ಕಡಿಮೆ ಆಕ್ಕೈತೆ ರೀ. ನಿದ್ರೆ ಚೆನ್ನಾಗಿ ಬರ್ತದೆ ರೀ ಈ ಹಿಂಡಿಯನ್ನು ತಿನ್ನೋದ್ರಿಂತ. ಆಮೇಲೆ ಇದ್ರ ಎಣ್ಣೆಯನ್ನು ಮುಖಕ್ಕೆ ಹಚ್ಚೋದ್ರಿಂತ ರೀ ಸುಕ್ಕುಗಳಾಗೋದಿಲ್ಲ ರೀ, ಜಾಸ್ತಿ ವಯಸ್ಸಾದಂಥ ಕಾಣೋದಿಲ್ಲ ರೀ.
ಈ ಗುರೆಳ್ಳು ಹಿಂಡಿ ಎಣ್ಣೆಯನ್ನು ಸೇವನೆ ಮಾಡೋದ್ರಿಂದ ರೀ ಫೈಬರ, ರಿಬೋಫ್ಲಾವಿನ್ ರೀ, ವಿಟಮಿನ್ ಸಿ ಮತ್ತು ಇತರ ಕಾರ್ಬೋಹೈಡ್ರೇಟ್ಗಳನ್ನ ಗುಣಪಡಿಸುವ ಪ್ರಕ್ರಿಯೆಗಳಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ ರೀ. Niacin, oleic acid, stearic acid ರೀ, ಆಸ್ಕೋರ್ಬಿಕ್ ಆಮ್ಲ ರೀ ಇತ್ಯಾದಿಗಳ ಸಹಾಯದಿಂದ ಗಾಯಗಳಿಂದ ಉಂಟಾಗುವಂತಹ ಕಿರಿಕಿರಿಯನ್ನು ತ್ವರಿತವಾಗಿ ಶಮನ ಮಾಡ್ತೈತೆ ರೀ. ಗುರೆಳ್ಳಿನ ಎಣ್ಣೆಯಲ್ಲಿ ಕಂಡುಬರುವಂತಹ ಉತ್ಕರ್ಷಣ ನಿರೋಧಕಗಳು ರೀ ಸಂಧಿವಾತ, ಗೌಟ್ ರೀ, ಸಂಧಿವಾತ ಆಮೇಲೆ ಜ್ವರ ರೀ, ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡ್ತಾವೆ ರೀ. ಆಮೇಲೆ ಈ ಹಿಂಡಿ ಅಥವಾ ಎಣ್ಣೆಯನ್ನು ಸೇವನೆ ಮಾಡೋದ್ರಿಂದ ರೀ ಜಠರಗಳಲ್ಲಿರುವಂಥ ಸಮಸ್ಯೆಗಳು ನಿವಾರಣೆ ಆಗ್ತಾವೆ ರೀ. ಈ ಗುರೆಳ್ಳಿನ ಎಣ್ಣೆ ಅಥವಾ ಈ ಗುರೆಳ್ಳಿನ ಹಿಂಡಿ ತಿನ್ನೋದ್ರಿಂತ ರೀ ಚಯಾಪಚಯ ಕ್ರಿಯೆಯನ್ನು ವೃದ್ಧಿಸಬಹುದು ರೀ. ಈ ಎಣ್ಣೆ ರೀ ಪಿ ಹೆಚ್ ಮಟ್ಟವನ್ನು ತಟಸ್ಥಗೊಳಿಸ್ತದೆ ರೀ ಮತ್ತು ನಮ್ಮ ದೇಹದವನ್ನು ಸಾರ್ವಕಾಲಿಕವಾಗಿ ಹೈಡ್ರೀಕರಿಸ್ತದೆ ರೀ. ಆಮೇಲೆ ಈ ಗುರೆಳ್ಳು ಎಣ್ಣೆಯನ್ನು ಉಪಯೋಗಿಸೋದ್ರಿಂದ ರೀ ಜ್ವರದಿಂದ ದೇಹವನ್ನು ರಕ್ಷಿಸ್ಬೋದು ರೀ, ಸಂಧಿವಾತವನ್ನು ಗುಣ ಗುಣಪಡಿಸ್ಬೋದು ರೀ, ನಿದ್ರಾಹೀನತೆಯನ್ನು ತೆಗೆದು ಹಾಕಬಹುದು ರೀ, ರಕ್ತದ ಪರಿಚಲನೆಯನ್ನು ಸುಧಾರಿಸ್ಬಹುದು ರೀ. ಇಷ್ಟೊಂದು ಆರೋಗ್ಯದ ಗುಣಗಳನ್ನ ಹೊಂದಿರುವಂತಹ ಈ ಗುರೆಳ್ಳು ಹಿಂಡಿಯನ್ನು ನಾವು ದಿನನಿತ್ಯ ಉಪಯೋಗಿಸೋದು ತುಂಬ ಒಳ್ಳೆಯದು ರೀ. ಈ ಗುರೆಳ್ಳು ಹಿಂಡಿ ಅಥವಾ ಎಣ್ಣೆಯಿಂದ ಆಗುವಂಥ ಅಡ್ಡ ಪರಿಣಾಮಗಳು ಏನೇನು ಅದಾವ ಅನ್ನೋದನ್ನು ನೋಡೋಣ ಬರ್ರಿ. ಅತಿಯಾದ್ರೆ ಅಮೃತನೂ ವಿಷ ಅಂತ್ರಿ. ಅತಿಯಾಗಿ ಈ ಎಣ್ಣೆಯನ್ನು ಅಥವಾ ಗುರೆಳ್ಳು ಹಿಂಡಿ ಎಣ್ಣೆಯನ್ನು ಉಪಯೋಗಿಸೋದ್ರಿಂದ ರೀ ರಕ್ತ ಹೆಪ್ಪುಗಟ್ಟಬಹುದು ರೀ. ಆಮೇಲೆ ರಕ್ತಸ್ರಾವ ಜಾಸ್ತಿ ಆಗಬಹುದು ರೀ. ಇದನ್ನು ಗರ್ಭಿಣಿ ಮಹಿಳೆಯರಿಗೆ ಸೇವಿಸಾಕ ಹೇಳೋದಿಲ್ಲ ರೀ. ಆದಷ್ಟು ವೈದ್ಯರ ಸಲಹೆ ಪಡೆದುಕೊಂಡು ನೀವು ಸೇವನೆಯನ್ನು ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಯಾರಾದರೂ ಹೊಸಬರು ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಮ್ಮ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹವನ್ನು ನೀಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.